ಹೆಸರು ಅಂತ ಕೇಳಿರಿ. ನಮ್ಮ ಹುಡುಗನ ಹೆಸರು, ಹುಡುಗ ಅಲ್ಲ ರೀ, ಗಂಡ. ಕಟಿ ಕಟಿ ರೊಟ್ಟಿ ಕಾರ್ಯಳ್ ಇಂಡಿ ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾನ. ಎಸ್, ಎಲ್ಲ ಇರೋ, ಚೆನ್ನಾಗಿರು. ಆದಷ್ಟು ಜಲ್ದಿ ನೀನು ಒಂದು ಲೆವೆಲಿಗೆ ಬೆಳಿ, ಅದನ್ನ ನೋಡ್ಬೇಕು. ಎಸ್ ಅಂತ ಹೇಳೀನಿ, ಏನಂತ ನೀವೇ ಗೆಸ್ ಮಾಡಿ ನನ್ಗೆ ಕಮೆಂಟ್ ಮಾಡಿರಿ. ಟಾಪರ್ ಅದನ್ರಿ ಸ್ಕೂಲ್ನಾಗೆಲ್ಲ, ಸ್ಕೂಲು ಕಾಲೇಜೆಲ್ಲ ಅದ್ರಾಗೆಲ್ಲ ಟಾಪರ್ ಅದನ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೆಂಗದಿರಿ? ಎಲ್ರು ಆರಾಮದಿರ ಅಂತ ತಿಳ್ಕೊಂಡಿನಿ. ನಾನಂತೂ ಮಸ್ತಾಗಿದ್ದೀನಿ. ಮೊದಲನೇದಾಗಿ ಎಲ್ರಿಗೂ thank you, thank you so much. ಯಾಕಂತಂದರೆ ಯೂಟ್ಯೂಬ್ ಒಳಗೂ ನಂಗೆ ಭಾಳ ಮಂದಿ ಸಪೋರ್ಟ್ ಮಾಡಾಕತ್ತೀರಿ. ನಿಮ್ಮ ಸಪೋರ್ಟ್ ನನಗಂತೂ ಭಾಳ ಅಂದರೆ ಭಾಳ ಮುಖ್ಯ. ಹಿಂಗೆ ನಂಗೆ ಸಪೋರ್ಟ್ ಮಾಡ್ಕೊತಿರ್ರಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಜಲ್ದಿ ಜಲ್ದಿ ಹೋಗಿ Shilpa Bhovi YouTube channel subscribe ಮಾಡಿರಿ. ನೀವು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬರ್ ಆಗಿದ್ರೆ ಅಂತಂದ್ರೆ ಅವ್ರಿಗೆ thank you, thank you so much. ಏನಪ್ಪ ಅಂತಂದ್ರೆ ಫಸ್ಟ್ ನಾ ಹೆಂಗೆ ಕಾಣಕತ್ತೀನಿ ಅಂತ ನಂಗೆ ಕಮೆಂಟ್ ಮಾಡಿರಿ. ಯಾಕಂತಂದ್ರೆ ನಾನು ಫಸ್ಟ್ ಟೈಮ್ ನಾನು ಸೀರೆ ಉಟ್ಕೊಂಡು ಟ್ರೈ ಮಾಡಿದ್ದೆ. ಯಾಕಂತಂದರೆ ಊರಾಗಿದ್ದಾಗ ಅಮ್ಮ ಇಲ್ಲಾಂದರೆ ತಂಗಿ ಇಲ್ಲಾಂದರೆ ಅಕ್ಕ ಯಾರಾದರೂ ಒಬ್ಬರು ಉಡಿಸ್ತಿದ್ರು. ಬಟ್ ಇಲ್ಲಿ ಯಾರು ಉಡ್ಸೋರಿಲ್ಲ, ಹಾಗಾಗಿ ನಾನೇ ಟ್ರೈ ಮಾಡೀನಿ. ಹಾಗೆ ಸೀರೆ ಕಲರ್ ಹೆಂಗದಂತ ಹೇಳ್ರಿ. ಇದು ಮೊನ್ನೆ ನಾನು ಅಮ್ಮನ ಹತ್ರ ಹೋದಾಗ ನಂಗೆ ಬೇಕಂತ ಇಸ್ಕೊಂಡು ಬಂದೀನಿ. ಕಲರ್ ಚಂದಿತ್ತು. ಹಾಗಾಗಿ ವಿಡಿಯೋಗಳು ಮಾಡಾಗ ಸ್ವಲ್ಪ ಡಾರ್ಕ್ ಕಲರ್ ಇದ್ದರೆ ಚೆನ್ನಾಗಿ ಬರ್ತಾವಲ್ಲ, ಹಾಗಾಗಿ ಈ ಸೀರೆ ಕಲರ್ ಒಂಥರ ಚೆನ್ನಾಗಿತ್ತು. ಹಾಗಾಗಿ ಅಮ್ಮನ ಹತ್ರ ಇಸ್ಕೊಂಡು ಬಂದುಬಿಟ್ಟೆ, ಚಂದದಮ್ಮ ಕೊಟ್ಬಿಡ ಅಂತ ಕೇಸಿಂದ. ಅವರು ಏನು ಅಂದಿಲ್ಲ, ಪಾಪ ತೊಗೊಂಡು ಹೋಗಂತಂದ್ರು. ನಾ ಹೆಂಗೆ ಕಾಣಕತ್ತೀನಿ ಅಂತ ಕಮೆಂಟ್ ಮಾಡಿರಿ. ನಾನು ಜಾಸ್ತಿ ಏನು ಮೇಕಪ್ ಕೂಡ ಮಾಡ್ಕೊಂಡಿಲ್ಲ, ಸುಮ್ಮನೆ ಒಂದು ಲೈಟಾಗಿ ಸ್ವಲ್ಪ ಪೌಡ್ರ್ ಹಚ್ಕೊಂಡಿನಿ ಅಷ್ಟೇ. ಒಂದು ಸ್ವಲ್ಪ ಕ್ರೀಮ್ ಹಚ್ಕೊಂಡು ಪೌಡ್ರ್ ಹಚ್ಕೊಂಡಿನಿ ಅಷ್ಟೇ, ಅದು ಬಿಟ್ಟು ಮತ್ತೇನು ಮೇಕಪ್ ಆಗಿಲ್ಲ. ಹೆಂಗೆ ಕಾಣಕತ್ತೀನಿ ಅಂತ ಕಮೆಂಟ್ ಮಾಡಿರಿ. ಇನ್ನೊಂದೇನಪ್ಪ ಅಂತಂದರೆ, ನಾನು ಇನ್ಸ್ಟಾಗ್ರಾಮ್ ಒಳಗೆ ಲಾಸ್ಟ್ ಟೈಮ್ ನಾನು ಆಸ್ಕ್ ಮೀ ಕ್ವಶನ್ ಹಾಕಿದ್ದೆ. ಒಂದು ಸ್ವಲ್ಪ ಯಾರಾದರೂ ಒಂದು ಸ್ವಲ್ಪ ಬೇರೆ ಸ್ವಲ್ಪ ಏನಂತಾರಂತ ಡಿಫ್ರೆಂಟಾಗಿ ಕ್ವಶನ್ಸ್ ಕೇಳ್ತೀರೇನಂತ ಅಂದ್ಕೊಂಡೆ. ನೋಡಿದರೆ ಬರೀ repeat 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 question ಕೇಳಿರಿ. ಹಾಗಾಗಿ ಹಾಕಿದ್ನಲ್ಲ ಕ್ವಶನ್, ಹಾಗಾಗಿ ಸುಮ್ಮನೆ ಇದಕ್ಕಂತ ಒಂದು ವ್ಲಾಗ್ ಮಾಡಿದ್ರಾಯ್ತಂತ ವ್ಲಾಗ್ ಮಾಡಾಕತ್ತೀನಿ. ಇನ್ನೊಂದು ಏನಂತಂದರೆ, ಯಾಕೇನು ಗೊತ್ತಿಲ್ಲ, ಯೂಟ್ಯೂಬ್ ಒಳಗೆ ವ್ಲಾಗ್ಸ್ ಬಿಟ್ಟರೆ ವ್ಯೂಸ್ ಹೋಗಲ್ಲಾಗ್ಯಾವ, ಅದು ಗೊತ್ತಿಲ್ಲ. ಬಟ್ ಅದೇ ಶಾರ್ಟ್ಸ್ ಬಿಟ್ನೆ ಅಂತಂದರೆ ಹೋಗಾಕತ್ತಾವ, ಚೆನ್ನಾಗೆ ವ್ಯೂಸ್ ಹೋಲಾಗತ್ತಾವ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಲೈಕ್ಸು ಬರಾಕತ್ತಾವ. ಬಟ್ ಇದು ವ್ಲಾಗ್ ಬಿಟ್ಟರೆ ಹೋಗಲ್ಲಾಗ್ಯಾವ, ಗೊತ್ತಿಲ್ಲ ಏನಾಗ್ಯದ ಅಂತ ಗೊತ್ತಿಲ್ಲ. ಬಟ್ ಆದರೂ ಟ್ರೈ ಮಾಡಾಕತ್ತೀನಿ. ದೊಡ್ಡವ್ರು ಹೇಳ್ಯಾರಲ್ಲ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ.
ಹಾಗಾಗಿ ನೋಡ, ಮುಂದೆಲ್ಲ ಒಂದಿನ ಏನಂತಾರಪ್ಪ, ನಾನು ಒಂದು ಲೆವೆಲಿಗೆ ಬರ್ತೀನಿ ಅಂತ ಅಂದ್ಕೊಂಡಿನಿ. ಇವತ್ತು ಬೆಳಿಗ್ಗೆ ಮಾತಾಡಿದೆ ನಮ್ಮ ತಮ್ಮಾಗ, ಹಿಂಗ್ಲೇ ಹೋಗಲಾಗ್ಯಾವ ಆಶಾ, ಸುಮ್ಮನೆ ಅವೇ ಶಾರ್ಟ್ಸೇ ಬಿಡ್ತೀನಿ, ಎಲ್ಲಿ ನಾವು ವ್ಲಾಗ್ ಮಾಡಲಿ ಅಂತ ಅಂದೆ. ಇಲ್ಲಕ್ಕ ಮಾಡು ನೋಡಮ್ಮ, ಒಂದಲ್ಲ ಒಂದಿನ ಕೈ ಹಿಡಿತದ ದೇವರು, ಎದಕ್ಕೆ ಸುಮ್ಮನೆ ಬಿಡಕ್ಕೆ ಹೋಗ್ತಿದ್ದೀಯ ಅಂತಂದು. ಹಾಗಾಗಿ ನೋಡಮಂತ ಇವತ್ತು ಟ್ರೈ ಮಾಡಾಕತ್ತೀನಿ. ಹಾಗೆ ಸೀರೆ ಉಟ್ಕೊಂಡಿದ್ನಲ್ಲ, ಹಾಗಾಗಿ ಒಂದು ವ್ಲಾಗ್ ಮಾಡಿದ್ರೆ ಆಯ್ತು ಅಂತ ವ್ಲಾಗ್ ಮಾಡಾಕತ್ತೀನಿ. ಬರ್ರಿ, ಜಾಸ್ತಿ ತಡ ಮಾಡೋದು ಬೇಡ. ನನ್ನ ಫೋನ್ ಯಾವಾಗ ಕೈ ಕೊಡ್ತದ ಗೊತ್ತಿಲ್ಲ, ಯಾಕಂತಂದ್ರೆ ಸ್ಟೋರೇಜ್ ಅಂತೂ ಫುಲ್ ಆಗಿಬಿಟ್ಟದ. ಹಾಗಾಗಿ ಜಲ್ದಿ ಮಾಡಿ ಮುಗಿಸ್ಬಿಡ್ತೀನಿ. ಇವೆಲ್ಲ ಬರೀ ರಿಪೀಟ್ ಕ್ವಶನ್ಸೇ ಅದಾವ. ಜಾಸ್ತಿ ಲೇಟ್ ಮಾಡೋದು ಬೇಡ. ಬನ್ನು ಅಂತ ಹಾಯ್ ಸಿಸ್ ಅಂತ ಕೇಳಿರಿ. Hello brother. Rocky Bharat 1818, ಊಟ ಆಯ್ತಾ ಅಕ್ಕ ಅಂತ ಕೇಳಿರಿ. ಆಯ್ತಣ್ಣ, ನಿಮ್ದು ಆಯ್ತಾ? ಸಿಂಪ್ಲಿ ಹುಡುಗ ಸಂದೀಪ್ ಅಂತ, ನಿಮ್ಮ ಹುಡುಗನ ಹೆಸರು ಅಂತ ಕೇಳಿರಿ. ನಮ್ಮ ಹುಡುಗನ ಹೆಸರು, ಹುಡುಗ ಅಲ್ಲ ರೀ, ಗಂಡ. ಹೇಳ್ತೀನಿ, ಟೈಮ್ ಬರಲಿ ಹೇಳ್ತೀನಿ. ಲಾಸ್ಟ್ ವಿಡಿಯೋದಾಗ ಹೇಳೀನಿ ಅನ್ಕೋತೀನಿ, ಗೊತ್ತಿಲ್ಲ ಹೇಳಿನೇನ. ಆದರೆ ಇವಾಗ ಒಂದು ಹೇಳ್ತೀನಿ ಕೇಳ್ರಿ. ಹಾಗೆ ಹೇಳ್ಬಾರ್ದಂತ ನಮ್ಮ ಹಳ್ಳಿ ಕಡೆ ಎಲ್ಲ ಹೇಳ್ತಿರ್ತಾರೆ ಹಿಂಗೆ, ಬಡ್ ಏನು ಅಂತಾರೆ, ಏನೋ ಅಂತಾರೆ, ನನ್ಗೆ ಗೊತ್ತಿಲ್ಲ. ಅದು ಹೇಳಿ ಹೇಳ್ಬೇಕಂತ ಅದು ಹೇಳ್ತೀನಿ ರೀ. ಕಟಿ ಕಟಿ ರೊಟ್ಟಿ ಕಾರ್ಯಳ್ ಇಂಡಿ ಕಟ್ಕೊಂಡು ಹೋಗಂದ್ರೆ ಶಟ್ಕೊಂಡು ಹೋಗ್ತಾನ. ಎಸ್ ಎಸ್ ಅಂತ ಹೇಳೀನಿ, ಏನಂತ ನೀವೇ ಗೆಸ್ ಮಾಡಿ ನನ್ಗೆ ಕಮೆಂಟ್ ಮಾಡಿರಿ. ಇನ್ನೂ ಒಂದು 7 ಸ್ಟಾರ್ ರೋಹಿತ್, ನಮ್ಗೆ ಏನಾದರೂ ಹೇಳು ಅಕ್ಕ ಅಂತ ಕೇಳಿಯಪ್ಪ. ನಿಮ್ಗೆ ಏನು ಹೇಳ್ಬೇಕಂತಂದ್ರೆ ನೀನೇ ನನಗೆ ಹೇಳ್ತಿರ್ತೀಯ ಅಕ್ಕ ಹಂಗೆ ಹಿಂಗೆ ಅಂತ. ನಿನ್ಗೆ ಏನು ಹೇಳ್ಬೇಕಂತಂದ್ರೆ ಎಲ್ಲೇ ಇರೋ ಚೆನ್ನಾಗಿರು, ಆದಷ್ಟು ಜಲ್ದಿ ನೀನು ಒಂದು ಲೆವೆಲಿಗೆ ಬೆಳಿ, ಅದನ್ನು ನೋಡ್ಬೇಕು. ಯಾರು ಖುಷಿ ಆಗ್ತಾರೆ ಇಲ್ಲ ಗೊತ್ತಿಲ್ಲ ನೀನು ಬೆಳೆದ್ರೆ, ಬಟ್ ನಾನಂತೂ ಭಾಳ ಅಂದರೆ ಭಾಳ ಖುಷಿ ಆಗ್ತೀನಿ. ಆದಷ್ಟು ಜಲ್ದಿ ನೀನು ಒಂದು ದೊಡ್ಡ ಮಟ್ಟಿಗೆ ಬಾ. ಬಟ್ ಟಾಪರ್ ಅದನ್ರಿ ಸ್ಕೂಲ್ನಾಗೆಲ್ಲ, ಸ್ಕೂಲು ಕಾಲೇಜೆಲ್ಲ ಅದ್ರಾಗೆಲ್ಲ ಟಾಪರ್ ಅದಾನ. ಬಟ್ ಸ್ಟಡಿ ಬಿಟ್ಟಾನ ಎದಕ್ಕೆ ನನಗೆ ಗೊತ್ತಿಲ್ಲ, ಬಟ್ ನಾನು ಕೇಳೋಕ್ಕೂ ಹೋಗಿಲ್ಲ. ಬಟ್ ಆದಷ್ಟು ಜಲ್ದಿ ಸ್ಟಡಿ ಕಂಟಿನ್ಯೂ ಮಾಡಿ, ನೀನು ಸ್ಟಡಿ ಮುಗಿಸಿ ಒಂದು ಆದಷ್ಟು ಜಲ್ದಿ ಒಂದು ಗೌರ್ಮೆಂಟ್ ಜಾಬ್ ತಗೋ, ಅಷ್ಟೇ ನಾನು ಹೇಳೋದು. ನೆಕ್ಸ್ಟ್ RV Devaraj Reddy ಅಂತ, ಯಾವ ಊರು ನಿಮ್ದು ಅಂತ ಕೇಳಿರಿ. ನಾನು ಫಸ್ಟ್ ವೀಡಿಯೋದಾಗೆ ಭಾಳ ಅಂದರೆ ಭಾಳ ರಿಪೀಟ್ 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 ಅವೇ ಕ್ವಶನ್ಸ್ ಅದಾವ. ಸ್ವಲ್ಪ ಏನಾದರೂ next time ask me question ಹಾಕಿದಾಗ ಒಂದು ಸ್ವಲ್ಪ ಯೂನಿಕ್ ಆಗಿರಲಿ ಕ್ವಶನ್ಸ್, ಯಾಕಂತಂದರೆ ನನಗೂ ವೀಡಿಯೋ ಮಾಡೋಕೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಕತ್ತೀನಿ ನಿಮಗೆ. ಯಾವ ಊರು ಅಂತ ಕೇಳಿರಿ, ನಂದು ಶಾಪೂರು, ಗಂಡನೂರು ಗುಲ್ಬರ್ಗ.
ಉಲ್ಲಾಸ್ MS ಅಂತ, ನೀವು ಸೂಪರ್ ಅಂತ ಅಂದಿರಿ. Thank you, thank you so much. ನನಗೆ ಸೀರೆ ಒಂಥರ ಇರಿಟೇಟ್ ಆಗ್ಲಾಕತ್ತು, ಬಟ್ ಚೆನ್ನಾಗಾದಂತೇನೋ ತಗೊಂಡು ಬಂದೆ, ಬಟ್ ಇಷ್ಟು ಇರಿಟೇಟ್ ಮಾಡಾಕತ್ತದ ನನಗೆ. ಸುಧೀರ್ ಅಂತ, ಹೇಗಿದ್ದೀರಾ ಮೇಡಮ್, ನೀವು ಇರೋದು ಎಲ್ಲಿ ಅಂತ ಕೇಳಿರಿ. ನಾನಂತೂ ಮಸ್ತಾಗಿದ್ದೀನಿ, ನೋಡ್ತಿರಲ್ಲ, ದಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ದಿನಕ್ಕೆ ದಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೆಂಗದೀನಿ ಅಂತ ನೀವೇ ನನ್ಗೆ ಕಮೆಂಟ್ ಮಾಡ್ಬೇಕ್ರಿ ಹೆಂಗದೀನಿ ಅಂತ. ಡಾಲಿ ಅಯ್ಯ ಅಂತ, ನಿಮ್ಮ ಯಜಮಾನ್ರ ಫೋಟೋ ತೋರಿಸಿ ಅಂತ ಕೇಳಿರಿ. ಆದಷ್ಟು ಜಲ್ದಿ ತೋರಿಸ್ತೀನಿ. ಸ್ವಲ್ಪ ಸದ್ಯಕ್ಕೆ ಯಾಕೋ ಟೈಮ್ ಸರಿ ಇಲ್ಲ ಅನ್ಕೋತೀನಿ, ಅದ್ರ ಸಲುವಾಗಿ ತೋರಿಸಲಾಗಿದೆ. ಆದಷ್ಟು ಜಲ್ದಿ ತೋರಿಸ್ತೀನಿ. ಆದಷ್ಟು ಜಲ್ದಿ ತೋರಿಸ್ಬೇಕಂತ, ಅದೇ ನನ್ನ ಗಂಡನ ಫೋಟೋ ತೋರಿಸ್ಬೇಕಂತಂದರೆ ನಂಗೆ ಆದಷ್ಟು ಜಲ್ದಿ ನನ್ಗೆ 10K subscriber ಮಾಡಿಕೊಡ್ರಿ, ಪ್ಲೀಸ್ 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 ಪ್ಲೀಸ್. ಇನ್ನೊಂದು ಶ್ರೀಮಂತ್ 1432 ಅಂತ, ಸೂಪರ್ ಅಕ್ಕ ಅಂತಂದಿರಿ. ನಾನು ಸೂಪರ್ ಅಂತ, thank you brother. ನನಗೆ ಆಲ್ಮೋಸ್ಟ್ ನಮ್ಮ ಮನ್ಯಾಗ ಯಾರೂ ನೀನು ಚಂದಿದ್ದೀಯ ಅಂತಲೇ ಅನ್ನಲ್ಲ. ಎಲ್ಲರೂ ನೋಡಿ ಏನೋ ನಾನು ಬ್ಲ್ಯಾಕ್ ಇದ್ದೀನಿ ಅಂತ ನಮ್ಮ ಮನ್ಯಾಗ ಎಲ್ಲರೂ ವೈಟ್ ಅದಾರೆ ಅಂತ, ಹಾಗಾಗಿ ನೀನು ಚಂದಿಲ್ಲ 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 ಅಂತ ಹೇಳ್ತಿರ್ತಾರೆ. ನೀವಾರ ನನ್ಗೆ ಹಿಂಗೆ ಸೂಪರ್ ಅಂತಂದಿರಲ್ಲ, thank you. ಮಾಣಿಕ್ಯ ಅಂತ, ಅಕ್ಕ ಯಾವ ಊರು ನಿಮ್ದು ಅಂತ ಕೇಳಿದ್ರು ನೋಡಿ. ರಿಪೀಟ್ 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 ಅವೇ ಕ್ವಶನ್ಸ್ ಅದಾವೆ. ನಾನು ನೆಕ್ಸ್ಟ್ ಟೈಮ್ ಆಸ್ಕಿಂಗ್ ಕ್ವಶನ್ ಹಾಕ್ತೇವೆ ಒಂದು ಸ್ವಲ್ಪ. ಅಂದು ಶಾಪುರ್. ಲಕ್ಷ್ಮಿ ಅಂತ, ಹಾಂ ಅಕ್ಕ ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಡೈರೆಕ್ಟಾಗಿ ಮೀಟ್ ಮಾಡ್ಬೇಕು ನಾನು, ಡೈಲಿ ನಾನು ಶಾಪುರ್ ಕಾಲೇಜ್ ಬರ್ತೀನಿ ಅಂತ ಕೇಳಿರಿ. ನೆಕ್ಸ್ಟ್ ಟೈಮ್ ನಾನು ಏನಾದರೂ ಶಾಪುರ್ಗೆ ಬಂದೆ ಅಂತಂದರೆ ನಾನು ನಿಮಗೆ ಮೆಸೇಜ್ ಮಾಡ್ತೀನಿ ರೀ, ಬಂದ ನಂಗೆ ಮೀಟ್ ಮಾಡಿರಿ. ನಾನೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ, ಬಟ್ ಆದರೂ ಅವ್ರು ಮೀಟ್ ಆಗ್ತೀನಿ ಅಂತ ಅಂದಾರಲ್ಲ, ಹಾಗಾಗಿ ನಾನು ಅವ್ರಿಗೆ ಹೇಳಾಕತ್ತೀನಿ. ಮಂಜುಳಾ ಅಂತ, ಅಕ್ಕ ನೀವು ಬೋವಿ ಜನನಾ ಅಕ್ಕ ಅಂತ ಕೇಳಿರಿ. ಹಾಂ, ನಾವು ಬೋವಿ ಜನ, ಬೋವಿ ವಡ್ಡರ್ ಅಂತ ನಮ್ಮ ಕ್ಯಾಸ್ಟ್. ನವೀನ್ ಕಿಂಗ್ ಅಂತ, ನಿಮ್ಮೂರು ಮೇಡಮ್ ಅಂತ ಕೇಳಿದ್ ನೋಡಿ. ಬರೀ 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 ಅದೇ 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 ಅದೇ. ನಮ್ಮೂರು ಗುಲ್ಬರ್ಗ ಶಾಪುರ್. ತೇಜು ಅಕ್ಕ ನೀವು ಯಾವ ಊರಲ್ಲಿ ಇದೀಯಾ ಇವಾಗ? ನಾನು ಸದ್ಯಕ್ಕೆ ಪುನಾದಲ್ಲಿದ್ದೀನಿ ರೀ, ನಮ್ಮ ಗಂಡನ ಮನ್ಯಾಗ. ಅಪ್ಪಣ್ಣ ಕುಮಾರ್, ನಿಮ್ಮೂರು? ಊರು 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 ಊರು.
ಆಲ್ಮೋಸ್ಟ್ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ರೆ ನಾನು ಅಲ್ಲಿ ಲೊಕೇಶನ್ ಹಾಕ್ತಿದ್ದೆ ಶಾಪುರ್ ಶಾಪುರ್ ಅಂತ. ಬಟ್ ಇವಾಗ ಹಾಕಲಾಗಿನಿ, ಯಾಕಂತಂದರೆ ಇಲ್ಲಿ ಪುನಾದಾಗಿದ್ದೀರಲ್ಲ, ಹಾಗಾಗಿ ಕೇಳಾಕತ್ತೀರೇನೋ ಗೊತ್ತಿಲ್ಲ. ಬಟ್ ನಮ್ಮೂರು ಶಾಪುರ್. ದೇಸಾಯಿ ಅಂತ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡೋದು ಅಂತ ಕೇಳಿರಿ. ನಮ್ಮ ಹಸ್ಬೆಂಡ್ ಕಂಪ್ನಿ ಒಳಗೆ ಹೋಗ್ತಾರೆ. ಬಟ್ ನಾನು ಕೇಳೀನಿ, ಬಟ್ ನಂಗೆ ನೆನಪಿಲ್ಲ ಏನು ಕೆಲಸ ಮಾಡ್ತಾರ ಅಂತ. ಬಟ್ ಕಂಪ್ನಿ ಒಳಗೆ ಹೋಗ್ತಾರೆ. ಮಂಜುಳಾ ಅಂತ, ನಿಮ್ಮ ಹಸ್ಬೆಂಡ್ ಜೊತೆ ರೀಲ್ಸ್ ಮಾಡಿ ಅಂತ ಕೇಳಿರಿ. ರೀಲ್ಸ್ ಮಾಡೋಕ್ಕೇನು ಬಂದಿಲ್ಲ, ಬಟ್ ಅವರಿಗೆ ನನಗೆ ಒಂದು ಸ್ವಲ್ಪ ಟೈಮ್ ಕವರ್ ಆಗಲ್ಲಾಗ್ಯದ. ಹಾಗಾಗಿ ಯಾಕಂತಂದರೆ ಅವ್ರು ಬೆಳಿಗ್ಗೆನೇ ಎಷ್ಟು 8:30 9 ಗಂಟೆಗೆ ಹೋಗ್ತಾರೆ, ಬರೋದು ಲೇಟಾಗಿ ಬರ್ತಾರೆ. ಹಾಗಾಗಿ ರೀಲ್ಸ್ ಮಾಡೋಕ್ಕಾಗಲ್ಲಾಗ್ಯದ. ಸಂಡೇ ಕೂಡ ಕೆಲ್ಸಕ್ಕೆ ಹೊಂಟಾರ ಅವರು. ಅಟ್ಲೀಸ್ಟ್ ಸಂಡೇ ಆದರೂ ಇದ್ದಿದ್ದರೆ ಮಾಡ್ಬೋದೇನೋ, ಬಟ್ ಸಂಡೇ ಕೂಡ ಮನೆಗಿರಲ್ಲ. ಹಾಗಾಗಿ ರೀಲ್ಸ್ ಮಾಡೋಕೆ ಟೈಮ್ ಸಿಗಲಾಗ್ಯದ. ಬಟ್ ಪಕ್ಕ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ರುದ್ರ ಅಂತ, ನಿಮ್ಮ ಸ್ಮೈಲ್ ಆಲ್ವೇಸ್ ಸೂಪರ್ ಅಂತ ಕೇಳಿರಿ. ಸೂಪರ್ ಡೂಪರ್ ಅಂತ ಅಂದಿರಿ, thank you. ನಮ್ಮ ಮನ್ಯಾಗ ಇದೊಂದು ಹೇಳ್ತಿರ್ತಾರೆ, ನೀವು ನಿಂದು ನಗು ಒಂದು ಚೆನ್ನಾಗದ ಅಂತ ಹೇಳ್ತಾರೆ. ನಗು ಮತ್ತು ಇವೆರಡು ಹಲ್ಲು ಚೆನ್ನಾಗದವ ಅಂತ ಹೇಳ್ತಿರ್ತಾರೆ. ಏನು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ಮ ಮನ್ಯಾಗ ನಗ್ತಿರ್ತೀನಲ್ಲ, ಅವಾಗ ಹೇಳ್ತಾರೆ, ಹಾಂ ಅಲ್ಲ ಚಂದ ನಗ್ತಿ ಅಂತ ಹೇಳ್ತಿರ್ತಾರೆ. ಮನೋಜ್ ಅಂತ ಕೇಳ್ಯಾರ, ಆರಾಮೇನ್ರಿ ಅಂತ ಕೇಳಿರಿ. ಹಾಂ ಆರಾಮದೀನ್ರಿ, ನೀವು ಹೆಂಗಿದ್ದೀರಿ? ನಿಮಗೆ ಫೋನ್ ಮಾಡ್ಬೇಕಂತ ಅನ್ನಾಗತ್ತೀನಿ ರೀ, ಒಟ್ಟು ನನ್ಗೆ ಟೈಮ್ ಸಿಗಲಾಗ್ಯದ. ಯಾಕಂತಂದರೆ ಮನ್ಯಾಗ ಕೆಲಸ ಜಾಸ್ತಿ ಆಗ್ಯದ. ಹಾಗಾಗಿ ಅನ್ಕೋತೀನಿ ಇವತ್ತು ಫೋನ್ ಮಾಡ್ಬೇಕಂತ ಅನ್ಕೋತೀನಿ, ಬಟ್ ಟೈಮ್ ಕೂಡ ಸಿಗಲ್ಲ. ಬಟ್ ಹಾಗೆ ನೆನ್ಪು ಹೋಗ್ಬಿಡುತ್ತೆ, ಸ್ವಲ್ಪ ನೆನಪಿನ ಶಕ್ತಿನೂ ಕಡಿಮೆ ಆಗ್ಬಿಡ್ತದೆ. ಯಾಕಂತಂದರೆ ವಯಸ್ಸು ಆಲಾಗತ್ತದಲ್ಲ, ಹಾಗಾಗಿ ನೆನಪಿನ ಶಕ್ತಿ ಕೂಡ ಕಡಿಮೆ ಆಲಾಗತ್ತದ. ಎದಕ್ಕೆ ಗೊತ್ತಿಲ್ಲ, ಎದಕ್ಕಲ್ಲ, ಬಟ್ ವಯಸ್ಸಾಗತ್ತದಲ್ಲ, ಹಾಗಾಗಿ ನೆನಪಿನ ಶಕ್ತಿ ಕಡಿಮೆ ಆಗ. ಅದಕ್ಕೆ ಅಮ್ಮ ಹೇಳ್ತಿರ್ತಾರೆ, ಒಂದು ಸ್ವಲ್ಪ ಬಾದಾಮಿ ತಿನ್ನೋ, ಸ್ವಲ್ಪ ಶಕ್ತಿ, ಸಾರಿ ಶಕ್ತಿ ಅಲ್ಲ, ನೆನಪಾದ್ರೂ ಉಳಿತದ, ಒಂದು ಸ್ವಲ್ಪ ನೆನಪು ಇರ್ತದ ನಿನಗಂತ ಹೇಳ್ತಿರ್ತಾರೆ. ಏನೇನು ಮಾತಾಡಕತ್ತೀನಂತ ನನಗೆ ಗೊತ್ತಿಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಬಟ್ ನಾನು ಏನಾದರೂ ಮಾತಾಡಕತ್ತಿದ್ದು ತಪ್ಪಾಗಿದ್ದರೆ, ತಪ್ಪಾಗ್ಯಾವ, ಬಟ್ ಆಲ್ಮೋಸ್ಟ್ ತಪ್ಪಾಗ್ಯಾವ. ತಪ್ಪಾಗಿದ್ರೆ ನನ್ಗೆ ಸಾರಿ ರೀ. ಗಣಿ ಅಂತ, ಹಾಯ್ ಅಕ್ಕ ಹೇಗಿದ್ಯಾ ಅಂತ ಕೇಳಿರಿ. ನಾನಂತೂ ಮಸ್ತಾಗಿದ್ದೀನಪ್ಪ, ನೀವು ಹೆಂಗಿದ್ದೀರಿ? ನೀವು ಆರಾಮಾಗಿದ್ದೀರ ಅಂತ ಅಂದ್ಕೊಂಡಿನಿ, ನೀವು ಆರಾಮಾಗಿರ್ರಿ.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಲ್ಲ. ಈ ಕ್ವೆಶನ್ಸ್ ನಾನು ಇಲ್ಲಿಗೆ ಮುಗ್ದು. ಬಟ್ ನಾನು ಜಾಸ್ತಿ ಯಾವ ತೊಗೊಂಡಿಲ್ಲ, ಬರೀ ರಿಪೀಟೆಡ್ ಕ್ವೆಶನ್ಸ್ ಇದ್ವಲ್ಲ, ಹಾಗಾಗಿ ನಾನು ಯಾವ ಕ್ವೆಶನ್ ಆಲ್ಮೋಸ್ಟ್ ಯಾವ ತೊಗೊಂಡಿಲ್ಲ, ಇಷ್ಟೇ ತೊಗೊಂಡಿದ್ದೆ. ಇನ್ನೊಬ್ರು ಕೇಳ್ಯಾರ, ಮದುವೆ ಆದಮೇಲೆ ನಿಮ್ಮ ಲೈಫ್ ಹೇಗಿದೆ ಅಂತ ಕೇಳಿರಿ. ನನ್ನ ಮದುವೆ ಆದ್ಮೇಲೆ ಅದು ತಕ್ಕ ಮಟ್ಟಿಗೆ ಆದ. ಬಟ್ ಅಮ್ಮನ ಮನೆಗೆ ಇದ್ನಲ್ಲ, ಅದೇ ಲೈಫ್ ಬೆಸ್ಟ್. ಬಟ್ ಇಲ್ಲಿ ಇನ್ನೂ ನನ್ಗೆ ಅಡ್ಜಸ್ಟ್ ಆಗಿಲ್ಲ, ಹಾಗಾಗಿ ಬೆಟ್ರ್ ಅಂತಲೂ ಹೇಳಲ್ಲ. ಬಟ್ ಸದ್ಯಕ್ಕೆ ಇದ್ದೀನಿ, ಹೆಂಗೋ ಇದ್ದೀನಿ. ಇನ್ನು ಏನು ಮಾತಾಡ್ಬೇಕಂತಲೇ ಗೊತ್ತಾಗಲ್ಲಾಗ್ಯದ. ಬಟ್ ನನಗೆ ಇನ್ಸ್ಟಾದಾಗ ಹೆಂಗೆ ಸಪೋರ್ಟ್ ಮಾಡಕತ್ತೀರಲ್ಲ, ಯೂಟ್ಯೂಬ್ದಾಗೂ ಹಾಗೆ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡೀನಿ. ಬಟ್ ಎಲ್ಲಿಯಾದರೂ ಏನಾದರೂ ತಪ್ಪುಗಳು ಆಗಿದ್ದು ಅಂತಂದರೆ ಹೇಳ್ರಿ, ನಾನು ತಿದ್ಕೋತೀನಿ, ಪಕ್ಕ ತಿದ್ಕೋತೀನಿ. ಅದು ಬಿಟ್ಟು ಪ್ಲೀಸ್ ನಂಗೆ ಬ್ಯಾಡ್ ಕಮೆಂಟ್ಗಳು ಮಾಡೋಕ್ಕೆ ಹೋಗಬೇಡ್ರಿ. ಆಲ್ಮೋಸ್ಟ್ ಯಾರೂ ಮಾಡಿಲ್ಲ ನನಗೆ ಇಲ್ಲಿವರೆಗೂ, ಯಾರೂ ನಂಗೆ ಬ್ಯಾಡ್ ಕಾಮೆಂಟ್ಸ್ ಮಾಡಿಲ್ಲ, ಮಾಡಲ್ಲ ಅಂತಲೂ ನಾನು ಅಂದ್ಕೊಂಡೀನಿ. ಕೆಲವೊಬ್ಬರು ನನಗೆ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಕತ್ತೀರಲ್ಲ ಅವ್ರಿಗೆ thank you, thank you so much. ನನಗೆ ಹಿಂಗೆ ಸಪೋರ್ಟ್ ಮಾಡ್ಕೊತಿರ್ರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದರೆ ಭಾಳ ಮುಖ್ಯ ಆಗ್ತದೆ. ಎಲ್ಲ ನನ್ನ ವೀಡಿಯೋಗಳಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಜಲ್ದಿ ಜಲ್ದಿ ಹೋಗಿ Shilpa Bhovi ಅನ್ನೋ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಅಷ್ಟೇ ನಾನು ಬೇಡ್ಕೋಕತ್ತಿದ್ದೆ, ಸಪೋರ್ಟ್ ಮಾಡಿರಿ. Thank you, thank you so much. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇನ್ನೊಬ್ಬರು ಯೂಟ್ಯೂಬ್ದಾಗ ಕೇಳಕತ್ತೀರಿ, ಅಕ್ಕ ನಿಮ್ಮ ಇನ್ಸ್ಟಾ ಐಡಿ ಏನು, ಇನ್ಸ್ಟಾ ಐಡಿ ಏನಂತ. ನನ್ನ ಇನ್ಸ್ಟಾ ಐಡಿ ನಾನು ಇಲ್ಲಿ ಹಾಕಿರ್ತೀನಿ ರೀ. ಇದು ನನ್ನ ಇನ್ಸ್ಟಾ ಐಡಿ. ಹೋಗಿ ಇನ್ಸ್ಟಾ ಕೂಡ ನನ್ನ ಸಪೋರ್ಟ್ ಮಾಡಿರಿ. Shilpa Bhovi ಅಂತ ಆ ಐಡಿ ಸಪೋರ್ಟ್ ಮಾಡಿರಿ. Support. Thank you, thank you so much. Love you.